ನಮಸ್ಕಾರ. ಸಾಲ ಬಾಧೆಗಳೆಲ್ಲ ಖಂಡಿತವಾಗ್ಲೂ ತೀರೋಗುತ್ತೆ. ಕೊಟ್ಟಿರೋ ಹಣ ಖಂಡಿತವಾಗ್ಲೂ ವಾಪಸ್ ಬಂದೇ ಬರುತ್ತೆ. ನೀವಿಸ್ಕೊಂಡಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ವಾಪಸ್ ಮಾಡೇ ಮಾಡ್ತೀರಾ. ಹಣಕಾಸಿನ ಸಮಸ್ಯೆ, ದುಡ್ಡಿನ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ ಖಂಡಿತವಾಗ್ಲೂ. ಆ ಆ ಶನಿ ದೇವ್ರ ಮೇಲೆ ಆಣೆ ಹೇಳ್ತಿದ್ದೀನಿ, ಸತ್ಯ. ಒಳ್ಳೆ ಅದ್ಭುತವಾದ ಪರಿಹಾರ ಕೊಡ್ತಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವೊಬ್ಬರೇ ಕೊಟ್ಟಿರೋ ಹಣ ವಾಪಸ್ ಇಸ್ಕೊಳೋದು, ನಿಮ್ಮದು ಮಾತ್ರ ಸಾಲ ತೀರ್ತು, ನಮ್ಮದು ಹಣಕಾಸಿನ ಸಮಸ್ಯೆ ಇತ್ತು ನಿವಾರಣೆ ಆಯಿತು, ವಿಡಿಯೋ ನೋಡ್ಕೊಂಡು ವಿಡಿಯೋ ನೋಡಿ ಪರಿಹಾರ ಮಾಡ್ಕೊಂಬಿಟ್ವಿ ಅಂತ ಸ್ವಾರ್ಥಿಗಳಾಗಬೇಡಿ. ಈಗ ನನ್ನೆಲ್ಲ ಸ್ವಾರ್ಥತನ ಇದ್ದರೆ ನಾನು ವಿಡಿಯೋನೇ ಮಾಡ್ತಿರ್ಲಿಲ್ಲ. ನೀವೇನು ಮಾಡಬೇಕು, ಶೇರ್ ಮಾಡಬೇಕು ವಿಡಿಯೋ, ಅರ್ಥ ಆಯ್ತಾ? ಇದೇ ಕೊಡೋದು ನೀವು ಫೀಸು ನನಗೆ ಕಾಣಿಕೆ. ನೋಡಿ, ಈ ಎಸ್ಪೆಷಲಿ ಈ ಅಮಾವಾಸ್ಯೆ ಇದೆ ಇವತ್ತು. ಇಂಥ ಅಮಾವಾಸ್ಯೆ ಸಂದರ್ಭದಗಳ ಅಮಾವಾಸ್ಯೆ ಸಂದರ್ಭಗಳಲ್ಲಿ ಎಸ್ಪೆಷಲಿ ಈ ಮೊಟ್ಟೆನ, ಹಸಿ ಮೊಟ್ಟೆಗಳು ಎಷ್ಟನ್ನು ಇಟ್ಕೊಳ್ಳಿ, ಕೈನಲ್ಲಿ ಇಟ್ಕೊಂಡು ಪಶ್ಚಿಮಾಭಿಮುಖವಾಗಿ ನಿಂತ್ಕೊಂಡು ಶನಿದೇವ್ರನ್ನ ಪ್ರಾರ್ಥನೆ ಮಾಡ್ಕೊತ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶ್ರೀ ಶನೇಶ್ಚರಾಯ ಸ್ವಾಹ ಅಂತ ಈ ಮಂತ್ರಗಳ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡಿ, ನನ್ನ ಸಾಲ ಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ ಅಂತಂದ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಶನಿ ಭಗವಾನ್ರ ವಾಹನ ಕಾಗೆಗಳಿಗೆ ಮೊಟ್ಟೆ ಇಡ್ತಾ ಬನ್ನಿ, ಹಸಿ ಮೊಟ್ಟೆಗಳು. ಇನ್ನು ಕೊಟ್ಟಿರೋ ಹಣ ವಾಪಸ್ ಬರಬೇಕು ಅಂದರೆ ಆ ಮೊಟ್ಟೆ ಮೇಲೆ ಕಪ್ಪು ಪರ್ಮನೆಂಟ್ ಮಾರ್ಕರ್ ಪೆನ್ ಮೇಲೆ ಮಾರ್ಕರ್ ಪೆನ್ನಿಂದ ಅವ್ರ ಹೆಸರು ಬರೆದು ಶನಿ ಬ ಶನಿ ದೇವನಿಗೆ ಪ್ರಾರ್ಥನೆ ಮಾಡ್ಕೊಬೇಕು. ಈ ಮೊಟ್ಟೆ ಮೇಲೆ ಹೆಸರು ಬರೆದಿರೋ ವ್ಯಕ್ತಿಗೆ ಒಳ್ಳೇದು ಮಾಡಪ್ಪ, ಹಣಕಾಸಿನ ವಿಚಾರದಲ್ಲಿ ಅವರಿಗೆ ತುಂಬ ಒಳ್ಳೇದು ಮಾಡಿ ನನ್ನ ಸಾಲುಗಳೆಲ್ಲ ಬಂದು ರಿಟರ್ನ್ ವಾಪಸ್ ಕೊಡಂಗೆ ಮಾಡಪ್ಪ ಅಂತಂದ್ಬಿಟ್ಟು ಆ ಮೊಟ್ಟೆಗೆ ಹೇಳ್ತಾ ಅಭಿಮಂತ್ರ ಮಂತ್ರಿಸಿ, ಈ ಮಂತ್ರಗಳು ಅಭಿಮಂತ್ರಿಸ್ಬಿಟ್ಟು ಶನಿದೇವನ್ನ ಪ್ರಾರ್ಥನೆ ಮಾಡ್ತಾ ನಿರ್ಜನ ಪ್ರದೇಶದಲ್ಲನ್ನ ಇಡಿ, ನಿಮ್ಮ ಮನೆ ಮೇಲನ್ನ ಇಡಿ, ಸ್ಮಶಾನದ ಹತ್ರನ್ನ ಇಡಿ, ದೂರದಲ್ಲನ್ನ ಇಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಇಡ್ತಾ ಬನ್ನಿ. ಎಸ್ಪೆಷಲಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ, ಇವತ್ತು ಅಮಾವಾಸ್ಯೆ ಶನಿವಾರ ಆಗಿರೋದ್ರಿಂದ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ಇವತ್ತು ಅಮಾವಾಸ್ಯೆ ದಿನ ತೆಂಗಿನ ಮರದ ಸಸಿನ, ಕಲ್ಪವೃಕ್ಷದ ಸಸಿನ ನೆಡ್ತಾ ಬನ್ನಿ, ಅದನ್ನು ಪೋಷಣೆ ಮಾಡ್ತಾ ಬನ್ನಿ. ಮತ್ತು ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡನ ನಿಮ್ಮ ಮನೆ ಮುಂದೆ ಕಾಂಪೌಂಡ್ನಲ್ಲಿ ಹೊರಗಡೆ ಈಶಾನ್ಯ ಮೂಲೆಯಲ್ಲಿ ನಾರ್ತ್ ಈಸ್ಟಲ್ಲಿ ಹಾಕಿಬಿಟ್ಟು ಪ್ರತಿ ಸೋಮವಾರ ಪ್ರತಿ ಗುರುವಾರ ದಿನ ತುಪ್ಪದ ದೀಪ ಹಚ್ಚಿ ಓಂ ಕ್ಲೀಂ ಹರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಮಂತ್ರದ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಮತ್ತು ಯಥೇಚ್ಛವಾಗಿ ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇನ್ನು ನಾವು ಮೊಟ್ಟೆ ಮುಟ್ಟಲ್ಲ, ಮೊಟ್ಟೆ ಯೂಸ್ ಮಾಡಲ್ಲ ಅನ್ನುವವರು ಶನೇಶ್ವರ ಸ್ವಾಮಿಗೆ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಈ ಮಂತ್ರಗಳ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಮತ್ತು ಈ ಸಾಲಬಾಧೆಗಳು ನಿವಾರಣೆ ಆಗಲಿಕ್ಕೆ, ಕೊಟ್ಟಿರೋ ಹಣ ವಾಪಸ್ ಬರಲಿಕ್ಕೆ, ನೀವು ಇಸ್ಕೊಂಡಿದ್ರೆ ಅವ್ರಿಗೆ ವಾಪಸ್ ಕೊಡಬೇಕು. ದುಡ್ಡಿನ ಸಮಸ್ಯೆ ರಿಲೇಟೆಡ್ಸ್ಗಳೇನಾದರೂ ಇದ್ದರೆ, ನಿಮ್ಮದೇನಾದರೂ ಸೈಟು ಅಥವಾ ಮನೇನೋ ಅಥವಾ ಅಪಾರ್ಟ್ಮೆಂಟು, ಜಮೀನು, ಕಾರುಗಳು, ಬಂಗಾರಗಳು ಇನ್ನೊಂದು ಮತ್ತೊಂದು ಇದ್ದರೆ ಇನ್ನೊಬ್ಬರ ಹತ್ರ ಇಸ್ಕೊಂಬಂದಿರ್ತೀರಲ್ಲ, ಅದನ್ನು ಮಾರೇ ಆದರೂ ವಾಪಸ್ ಕೊಡಬೇಕು. ನಿಯತ್ತಿರ್ಬೇಕು ನಮ್ಮಲ್ಲಿ ಒಂದು. ಎರಡನೇದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ದೇವರಾಣೆ ಉದುರಲ್ಲ, ಅರ್ಥ ಮಾಡ್ಕೊಳ್ಳಿ. ಮತ್ತು ಸಾಲಗಳು ತೀರ್ಬೇಕಪ್ಪ ಅಂದರೆ ಇವನ್ನು ಮಾರಿ ಆದರೂ ಕೊಡಬೇಕು. ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರನೋ ಸಂಬಂಧಿಕರ ಹತ್ರನೋ, ಅಣ್ಣನ ತಗೋ, ತಮ್ಮನ್ ತನೋ, ಅಕ್ಕು ಅಕ್ಕನ್ ತಗೋ, ತಂಗಿ ತಗೋ, ದೊಡ್ಡಪ್ಪನ ತಗೋ, ಚಿಕ್ಕಪ್ಪನ ತಗೋ, ಸಂಬಂಧಿಕರ ಹತ್ರನ ಇಸ್ಕೊಂಡು ಇನ್ನೊಬ್ಬರಿಗೆ ಸಾಲ ತೀರಿಸ್ಬೇಕು. ಯಾಕೆಂದರೆ ಇಸ್ಕೊಬೇಕಾದ್ರೆ ನಿಯತ್ತಿರುತ್ತೆ ನೋಡಿ, ಕೊಡಬೇಕಾದ್ರೂ ಆ ನಿಯತ್ತಿರಬೇಕು. ಇದನ್ನು ಇಟ್ಕೊಳ್ಳಿ. ಮತ್ತು ಈ ಪ್ರೊಸೀಜರ್ಗಳು ನಾನು ಏನು ಹೇಳಿದ್ದೀನಿ, ಈ ಪ್ರೊಸೀಜರ್ಗಳು ಮಾಡ್ಕೊಳ್ಳಿ ಖಂಡಿತವಾಗ್ಲೂ. ಯಾಕೆ ಇವೆಲ್ಲ ಬರ್ತವೆ ಅಂದರೆ, ಜಾತಕದಲ್ಲಿ ನಿಮ್ದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದದನ್ನ ಇರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಜೊತೆಗೆ ನಾಲ್ಕನೇ ಮನೆ ಬಂದ್ಬಿಡ್ತು ಅಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ವಾಪಸ್ ಕೊಡೋಕ್ಕಾಗಲ್ಲ, ದುಶ್ಚಟಗಳಿಗೆ ಬಲಿಯಾಗೋದು, ವ್ಯಸನಗಳಿಗೆ ಬಲಿಯಾಗೋದು, ಶಾರ್ಟ್ಕಟ್ ರೂಟಲ್ಲಿ ಶ್ರೀಮಂತರಾಗಣ ಅಂತ ಹೋಗ್ಬಿಟ್ಟಿರ್ತೀರ, ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರ, ಬಿಸ್ನೆಸ್ಗಳಿಗೆ, ವ್ಯಾಪಾರಕ್ಕೆ ಲಾಸ್ ಮಾಡ್ಕೊಂಬಿಡ್ತೀರ, ಕೆಲಸ ಕಳ್ಕೊಂಬಿಟ್ಟಿರ್ತೀರ, ಕೈ ಸಾಲ, ಇಂಟ್ರೆಸ್ಟಿಗೆ ಸಾಲ, ಬಡ್ಡಿ ಸಾಲ, ಬ್ಯಾಂಕ್ ಲೋನ್ ಸಾಲ, ಸೈಟಿಗೆ ಸಾಲ, ಮನೆಗೆ ಸಾಲ, ಮಕ್ಕಳ ಎಜುಕೇಷನಿಗೆ ಸಾಲ, ಮದುವೆಗೆ ಸಾಲ, ಇನ್ನೊಂದು ಮತ್ತೊಂದಕ್ಕೆ ಮಾಡ್ಕೊಂಬಿಡ್ತೀರ. ಅರ್ಥ ಆಯ್ತಾ? ಇದು ರಿಲೇಟೆಡ್ಸ್ ಪರಿಹಾರಗಳು ಮಾಡ್ಕೊಳ್ಳಿ, ಎಕ್ಸಲೆಂಟಾಗಿ ಆಗೇ ಆಗ್ತೀರ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.